ಬಟ್ ನಮಗೆ ಕೆ.ವಿ. ಶ್ರೀಧರ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಟ್ಯಾಲೆಂಟ್ನ ಮನೆಗೆ ಮಾತ್ರ ಸೀಮಿತ ಮಾಡಿಲ್ಲ, ಸ್ವಲ್ಪ ಬನ್ನಿ ಫೀಲ್ಡ್ಗೂ ಅಂತ ಕರೆದಿದ್ದಾರೆ. ಚೆನ್ನಾಗಿ ನಡೀತಾ.
ಜನರು ನನ್ನ ಮೇಲೆ ಒಂದು ವಿಶ್ವಾಸ ಭರವಸೆ ಇಟ್ಟಿದ್ದಾರೆ, ಅವ್ರ ಪ್ರೀತಿಯಿಂದ ಅವ್ರು ಮಾತಾಡ್ತಾ ಇದ್ದಾರೆ. ನಾನು ಜಸ್ಟ್ ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ, ಇದರಲ್ಲಿ ನಂದೇನು ಅತಿಶಯ ಏನಿಲ್ಲ. ನನ್ನ ಕೆಲಸನ ಮಾಡ್ತಾ ಇರೋದ್ರಿಂದ ಜನರು ಅವರು ಸಹಜವಾಗಿ ಅವರ ಪ್ರೀತಿ ಒಂದು ವಿಶ್ವಾಸ ನನ್ನ ಮೇಲಿದೆ. ನಾನು ಮುಂದಿನ ದಿನಗಳಲ್ಲಿ ಅವರ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು, ನನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ನಾವು ಎಲ್ಲ ಮನೇಲೇ ಯಾವಾಗಲೂ ಕೆಲಸ ಕಾರ್ಯ ಇದರಲ್ಲೇ ಇರ್ತೀವಿ. ನಮ್ಮ ಶ್ರೀಧರ್ ಸರ್ಗೆ ತುಂಬಾನೇ ಧನ್ಯವಾದಗಳನ್ನು ಹೇಳ್ತೀನಿ.
ಇನ್ನೂ ವಿಭಿನ್ನವಾದ ಆಸೆಗಳು ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಾವು ಮಾಡೋದ್ರ ಮುಖಾಂತರ ಜನರನ್ನ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದಕ್ಕೆ ಚಿಂತನೆಯನ್ನು ಇಟ್ಟು ಸರ್, ಈ ಬಾರಿ ದಸರಾ ಹಬ್ಬದ ಪ್ರಯುಕ್ತ ಈಗಾಗಲೇ ನಿನ್ನೆ ನಾವು ಸೈಕಲ್ ಜಾಥಾ ಕಾರ್ಯಕ್ರಮ ಇಟ್ಕೊಂಡಿದ್ದು. ಸೈಕಲ್ ಜಾಥಾಲ್ಲಿ ಸುಮಾರು ನೂರಾರು ಶಿಬಿರಾರ್ಥಿ ಸೈಕಲ್ ಇವರು ಬಂದು ಭಾಗವಹಿಸಿದ್ರು. ನಿನ್ನೆ ನಾವು ಏನು ಇವತ್ತು ದುಶ್ಚಟಗಳಿವೆ, ಆನ್ಲೈನ್ ಗೇಮ್ಗಳು, ಆನ್ಲೈನ್ ಬೆಟ್ಟಿಂಗ್ಗಳು ಇವತ್ತು ಜನಸಾಮಾನ್ಯರಿಗೆ ಭಾಳಷ್ಟು ವೇಗವಾಗಿ ಕೈ ಸಿಗುವಂಥ ಒಂದು ಏನು ಕೆಸಿನೋ, ಇವತ್ತು ಕೆಸಿನೋ ಆಡೋಕ್ಕೆ ಗೋವಾ ಮತ್ತು ಶ್ರೀಲಂಕಾಗೆಲ್ಲ ಹೋಗ್ಬೇಕಾಗಿತ್ತು. ಇವತ್ತು ಭಾಳ ಸರಳವಾಗಿ ಮನೆ ಬಾಗಿಲಿಗೆ, ಮನೆ ರೂಮಲ್ಲಿ, ಕಾಲೇಜಲ್ಲಿ, ಬಸ್ಸಲ್ಲಿ ಎಲ್ಲಿ ಬೇಕಾದ್ರೂ ಕೆಸಿನೋ ಆಡುವಂಥ ವ್ಯವಸ್ಥೆ ಇವತ್ತು ಅಂತರ್ಜಾಲ ವ್ಯವಸ್ಥೆ, ಟೆಕ್ನಾಲಜಿ ಡೆವಲಪ್ ಆಗಿಬಿಟ್ಟಿದೆ. ಅದರಲ್ಲಿ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳು, ಆನ್ಲೈನ್ ಗೇಮ್ಗಳು ಇಂಥವುಗಳು ಹೆಚ್ಚಾಗಿ ಜನರನ್ನು ಆಕರ್ಷಿಸ್ತಾ ಇದ್ದಾವೆ. ಅದಕ್ಕೆ ಜನರು ಬಲಿಯಾಗ್ತಾ ಇದ್ದಾರೆ. ಅದರಲ್ಲೂ ಯುವಜನ ಅತ್ಯಂತ ವೇಗವಾಗಿ ಈ ಒಂದು ಭಾಳ ಸರಳವಾಗಿ ದುಡ್ಡು ಮಾಡ್ಬೋದು ಅನ್ನೋ ಒಂದು ಚಟಕ್ಕೆ ಬಿದ್ದು ಅದರಿಂದ ಈಚೆ ಬರೋಕ್ಕಾಗದೆ ಮಾನಸಿಕವಾಗಿ ಅವರು ದೈಹಿಕವಾಗಿ ಕುಂಠಿತಗೊಳಗಾಗ್ತಾ ಇದ್ದಾರೆ. ಇಡೀ ಕುಟುಂಬ ನಾಶ ಆಗ್ತೈತೆ. ಇಂಥದ್ರಲ್ಲಿ ಮನೆ ಮಠ ಆಸ್ತಿಯನ್ನು ಕಳ್ಕೊತಾ ಇರುವಂತಹ ಈ ಒಂದು ದುಶ್ಚಟ, ಕುಡ್ತಾ ಸಿಗರೇಟ್ಗಿಂತ ದೊಡ್ಡ ಚಟ, ಈ ಚಟಕ್ಕೆ ಬಲಿಯಾಗದಿರಿ ಅಂತೇಳಿ ನಿನ್ನೆ ಸೈಕಲ್ ಜಾಥಾವನ್ನು ನಾವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಮಾನ್ಯ DCP ಅವರು ಮತ್ತು ಕಾರ್ಪೊರೇಷನ್ ಕಮಿಷನರ್ ಬಂದು ಉದ್ಘಾಟನೆ ಮಾಡಿದರು. ಇವತ್ತು ಎರಡನೇ ದಿನ ಕಾರ್ಯಕ್ರಮ ಕ್ರೀಡಾ ಚಟುವಟಿಕೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಮಹಿಳೆಯರಿಗೆ ಮೀಸಲಾಗಿಟ್ಟಿದ್ದೀವಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಸುಮಾರು ಒಂದು 200-300 ಮಹಿಳೆಯರು ಇವತ್ತು ಭಾಗವಹಿಸಿದ್ದಾರೆ. ಅನೇಕ ಅಲ್ಲಿ shot put, lemon and spoon, ಹಗ್ಗ ಜಗ್ಗಾಟ, ಗ್ರಾಮೀಣ ಕ್ರೀಡೆ, ಮಡಕೆ ಹೊಡೆಯೋದು, ಇದೆಲ್ಲ ಕ್ರೀಡೆಗಳನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ನಾಳೆನೂ ಸುಧಾ ಪುರುಷರ ಕ್ರೀಡಾಕೂಟ ಇರ್ತದೆ. ಇವತ್ತು ಸಂಜೆ ಸ್ಥಳೀಯ ಬಡಾವಣೆಯವ್ರಿಗೆ ವೇದಿಕೆ ಇರ್ತದೆ. ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ಸಂಜೆ ಇರ್ತದೆ. ಬಡಾವಣೆ ನಿವಾಸಿಗಳು ಮಾಡ್ತಾ ಇದ್ದಾರೆ. ನೃತ್ಯ, ಹಾಡು, ನಾಟಕ ಇವೆಲ್ಲ ಇದೆ. ನಾಳೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರೊಫೆಷನಲಿಸ್ಟ್ಗಳಿಂದ ಡ್ಯಾನ್ಸು ಮತ್ತು ಸಿಂಗಿಂಗ್ ಪ್ರೋಗ್ರಾಮ್ ಇರ್ತದೆ. ಈ ಎಲ್ಲ ಕಾರ್ಯಕ್ರಮ ಹೆಬ್ಬಾಳು ದಸರಾದ ವಿಶೇಷತೆ ಇದೆ. ಒಂದು ಹೆಬ್ಬಾಳು ಬಡಾವಣೆ ದೊಡ್ಡ ಗ್ರಾಮ ಏನಿದೆ, ಇದನ್ನೆಲ್ಲ ಒಟ್ಟುಗೂಡಿಸ್ಬೇಕು ಅನ್ನೋದು ಒಂದು. ಮತ್ತು ಜನರಿಗೆ ವರ್ಷಕ್ಕೊಂದು ಸಲ ನಾವು ಒಂದು ಎಂಟರ್ಟೈನ್ಮೆಂಟ್ ಬೇಕು ಅವ್ರಿಗೆ, ಒಂದು ಮನೆಯಿಂದ ಒತ್ತಡಗಳಿಂದ ಈಚೆ ಬಂದು ನಾವೆಲ್ಲರೂ ಒಂದು ಈ ಬಡಾವಣೆ ನಿವಾಸಿಗಳು ಅಂತೇಳಿ ಒಬ್ರನ್ನೊಬ್ರು ಪರಿಚಯ ಆಗ್ತಾರೆ, ಒಂದು ವಿಶ್ವಾಸ ಬೆಳೀತದೆ. ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ಅವ್ರಿಗೂ ಸುಖ ಮಾನಸಿಕ ಒತ್ತಡದಿಂದ ಹೊರಗೆ ಬಂದು ಒಂದು ಕ್ರೀಡಾ ಚಟುವಟಿಕೆಯಿಂದ ಒಂದು ರಂಜನೆ ಸಿಗುತ್ತೆ ಅವರಿಗೆಲ್ಲ.
ಅಂದರೆ ನಾನೀಗ ಏನು ದಸರಾ ಪ್ರಾರಂಭ ಇದು 4ನೇ ಸೀಸನ್ನು. ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದ ಒಂದು ದಸರಾ ಕಾರ್ಯಕ್ರಮ ಮಾಡಬೇಕು. ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಗಳು, ವಿಭಿನ್ನ ಕಲಾ ತಂಡಗಳು ಮತ್ತು ನಮ್ಮ ಕೃಷ್ಣದೇವರಾಯ ಸ್ಟ್ಯಾಚು ಇದೆ ಇಲ್ಲಿ. ವಿಜಯನಗರ ಸಾಮ್ರಾಜ್ಯ ಏನು ದಸರಾ ಪ್ರಾರಂಭ ಮಾಡ್ತು, ಆ ರೀತಿಲಿ ನಮ್ಮ ವಿಜಯನಗರ ಎರಡನೇ ಹಂತದಲ್ಲಿರುವಂಥ ಕೃಷ್ಣದೇವರಾಯ ವೃತ್ತದಿಂದ ಅನೇಕ ಕಲಾ ತಂಡಗಳು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡಿಕೊಂಡು ಈ ವೇದಿಕೆ ಹತ್ರ ಬಂದು ನಂತರ ಪ್ರೋಗ್ರಾಮ್ಗಳನ್ನ ಮಾಡಬೇಕು. ಇನ್ನೂ ವಿಭಿನ್ನವಾದ ಆಸೆಗಳು ಅಂದರೆ ಬೇರೆ ಬೇರೆ ರೀತಿಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಾವು ಮಾಡೋದ್ರ ಮುಖಾಂತರ ಜನರನ್ನ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ವರ್ಷ ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದಕ್ಕೆ ಚಿಂತನೆಯನ್ನು ಇಟ್ಟು ಜನರು ನನ್ನ ಮೇಲೆ ಒಂದು ವಿಶ್ವಾಸ ಭರವಸೆ ಇಟ್ಟಿದ್ದಾರೆ. ಅವ್ರ ಪ್ರೀತಿಯಿಂದ ಅವ್ರು ಮಾತಾಡ್ತಾ ಇದ್ದಾರೆ. ನಾನು ಜಸ್ಟ್ ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಂದೇನು ಅತಿಶಯ ಏನಿಲ್ಲ. ನನ್ನ ಕೆಲಸನ ಮಾಡ್ತಾ ಇರೋದ್ರಿಂದ ಜನರು ಅವರು ಸಹಜವಾಗಿ ಅವರ ಪ್ರೀತಿ ಒಂದು ವಿಶ್ವಾಸ ನನ್ನ ಮೇಲಿದೆ. ನಾನು ಮುಂದಿನ ದಿನಗಳಲ್ಲಿ ಅವರ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು, ನನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ.
NANNURA NEWS ಅಂತ.
ಲೆಮನ್ ತಂದಿದ್ಯಾ?
ಸರ್, ತುಂಬ ಖುಷಿ ಕೊಡ್ತಾ ಇದೆ. ಏನಕ್ಕೆ ಅಂದರೆ 4 ವರ್ಷದಿಂದ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. 4 ವರ್ಷದಿಂದ ಮುಂಚೆಯಿಂದ ನಮಗೆ ದಸರಾ ಅಂದರೆ ಬರೀ ಮೈಸೂರು ಮಧ್ಯದಲ್ಲಿ ಸೀಮಿತ ಆಗಿತ್ತು. ಈಗ ನಮ್ಮ ಹೆಬ್ಬಾಳ್ಗೂ ಬಂದಿದೆ. 4 ವರ್ಷದಿಂದ ನಾವು ಪಾರ್ಟಿಸಿಪೇಟ್ ಮಾಡಿ ಪ್ರತಿ ವರ್ಷವೂ ಪ್ರೈಸ್ ತೊಗೊಂಡು ಹೋಗಿದ್ದೀನಿ. ಈ ವರ್ಷವೂ ಸೆಕೆಂಡ್ ಪ್ಲೇಸಲ್ಲಿ ಇದ್ದೀನಿ. ತುಂಬ ಖುಷಿ ಇದೆ. ಶಾರ್ಟ್ ಪುಟ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಬಟ್ ಈ ಸತಿ ಬೇಜಾರೇನೆಂದರೆ ಜನ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದ್ದಾರೆ. ಬರಬೇಕಾಗಿತ್ತು, ಮಳೆಯಿಂದ ಇರ್ಬೋದು, ಗೊತ್ತಿಲ್ಲ. ಲಾಸ್ಟ್ ಇಯರು ತುಂಬ ಚೆನ್ನಾಗಿತ್ತು. ಬಟ್ ನಮಗೆ ಕೆ.ವಿ. ಶ್ರೀಧರ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಟ್ಯಾಲೆಂಟ್ನ ಮನೆಗೆ ಮಾತ್ರ ಸೀಮಿತ ಮಾಡಿಲ್ಲ, ಸ್ವಲ್ಪ ಬನ್ನಿ ಫೀಲ್ಡ್ಗೂ ಅಂತ ಕರೆದಿದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಹಾಂ, ಮುಂಚೆ ನಮಗೆ ಸ್ಕೂಲ್ ಡೇಸಲ್ಲಿ ಮರ್ತ್ಬಿಟ್ಟಿದ್ವು ಅಂದ್ಕೊಂಡು, ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಮುಗ್ದೋಯ್ತು ನಮ್ಮ ಸ್ಪೋರ್ಟ್ಸು ಅಂತ ಅಂದ್ಕೊಂಡಿದ್ವು. ಬಟ್ ಈಗ ತುಂಬ ಖುಷಿ ಇದೆ. ಸ್ಪೋರ್ಟ್ಸು ಅಂತ ಬಂದಮೇಲೆ ಈಗ ನಾವೇನು ಅನ್ನೋದನ್ನು ನಾವು ಪ್ರೂವ್ ಮಾಡೋಕ್ಕೊಂದು ಅವಕಾಶ ಸಿಕ್ತು.
ತುಂಬ ಚೆನ್ನಾಗಿದೆ ಸರ್, ತುಂಬ ಖುಷಿ ಇದೆ. Thank you.
ನಮಗೆ ತುಂಬ ಖುಷಿ ಆಗ್ತಿದೆ ಸ್ಪೋರ್ಟ್ಸ್ ಆಡ್ತಾ ಇರೋದ್ರಿಂದ. ಲಾಸ್ಟ್ ಇಯರ್ ಕೂಡ ಭಾಗವಹಿಸಿದ್ದು, ಈ ವರ್ಷ.
ಮೇಡಮ್, ಯಾವಾಗಲೂ ಮನೇಲೇ ಇರ್ತಿದ್ರಿ, ಈ ಥರ ಒಂದು ಆಟೋಟಿಕೆನ?
ಹೌದು. ಹೌದು, ತುಂಬ ಭಾಗವಹಿಸ್ತಾರೆ, ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೆಲ್ಲ ಆಟ ಆಡ್ತಿದ್ದಲ್ವಾ, ಸೊ ಇವಾಗೆಲ್ಲ ಏನೋ ಒಂಥರ ಮೆಮೊರಿ, ತುಂಬ ಖುಷಿ ಆಗ್ತಿದೆ ಆಟ ಆಡೋಕ್ಕೆ.
ಎಷ್ಟು ಅವಶ್ಯಕತೆ ಮೇಡಮ್ ಈ ಥರದ ಕಾರ್ಯಕ್ರಮಗಳು?
ತುಂಬ ಅವಶ್ಯಕತೆ. ಯಾಕಂದರೆ ಯಂಗ್ಸ್ರೆಲ್ಲ ಮನೇಲೇ ಇರೋದ್ರಿಂದ ಅವ್ರಿಗೆ ಏನೋ ಒಂಥರ ಬೋರ್ ಆಗ್ತಾ ಇರುತ್ತೆ. ಈ ಥರ ಹೊರಗಡೆ ಬಂದು ಆಡ್ತಿದ್ದಾಗ ಅವ್ರಿಗೆ ಎಷ್ಟೋ ತುಂಬ ಖುಷಿ ಆಗುತ್ತೆ.
ಈಗ ಯಾಕಂದ್ರೆ ಹಳೇದೆಲ್ಲ ನೆನಪಾಯ್ತಾ, ಮೆಮೊರಿ ಎಲ್ಲ ಸ್ಕೂಲ್?
ತುಂಬ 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 ನೆನಪಾಯಿತು. ಯಾಕಂದರೆ ನಾವೆಲ್ಲ ಸ್ಕೂಲಲ್ಲಿ ತುಂಬ ಇಷ್ಟಪಟ್ಟು ಆಡ್ತಿದ್ದ ಆಟಗಳು. ಬಟ್ ಇವಾಗೆಲ್ಲ ಆಡೋಕ್ಕೆ ಯಾರು ಸುಮ್ಮನೆ ಸುಮ್ಮನೆ ಎಲ್ಲೆಲ್ಲ ಹೋಗಿ ಆಟ ಆಡೋಕ್ಕಾಗಲ್ಲ ಅಲ್ವಲ್ಲ. ಈ ಥರ ಸ್ಪರ್ಧೆ ಇದ್ದರೆ ಆಟ ಆಡೋಕ್ಕೆ ತುಂಬ ಇಷ್ಟ ಆಗುತ್ತೆ.
ಆಯೋಜನೆ ಮಾಡಿರೋರ್ಗೆ ಏನಕ್ಕೆ ಇಷ್ಟಪಡ್ತೀರಿ? ಆಯೋಜನೆ ಮಾಡಿದಾರಲ್ಲ ಅವ್ರಿಗೆ, ಕೆ.ವಿ. ಶ್ರೀಧರ್ ಅವ್ರಿಗೆ ಏನಕ್ಕೆ ಇಷ್ಟಪಡ್ತೀರಿ?
ತುಂಬ ಇಷ್ಟ ಇಷ್ಟ ಇದು ಅಂದರೆ ಅವರು ಯಾವಾಗಲೂ ಅಷ್ಟೇ ಈ ಥರ ಸ್ಪೋರ್ಟ್ಸ್ ಮಾಡೋರಿಗೆಲ್ಲ ತುಂಬ ಎನ್ಕರೇಜ್ ಮಾಡ್ತಾರೆ. ನಾನು ಆ್ಯಕ್ಚುಲಿ ಎದುರುಗಡೆನೇ ಮನೆಯೇ, ಯಾವಾಗಲೂ ಬರ್ತಾ ಇರ್ತೀನಿ. ಎಲ್ಲ ಥರ ಆಟಗಳೆಲ್ಲ ಇಲ್ಲಿ ಹುಡುಗರು ಆಡ್ತಾ ಇರ್ತಾರೆ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅಂಬಿಕಾ.
ಮೇಡಮ್, ಏನಂತ ಅನಿಸ್ತಿದೆ?
ನಮಸ್ತೆ ಎಲ್ರಿಗೂ. ನಾವು ಹೆಬ್ಬಾಳ ದಸರಾದಲ್ಲಿ ಇದ್ದೀವಿ, ದಸರಾ ಉತ್ಸವದಲ್ಲಿ ಇದ್ದೀವಿ. ತುಂಬಾ ಖುಷಿ ಆಗುತ್ತೆ. ನಾನಿದು ಮೂರನೇ ವರ್ಷ ಬರ್ತಾ ಇರೋದು. ನಾವು ಎಲ್ಲ ಮನೇಲೇ ಯಾವಾಗಲೂ ಕೆಲಸ ಕಾರ್ಯ ಇದರಲ್ಲೇ ಇರ್ತೀವಿ. ನಮ್ಮ ಶ್ರೀಧರ್ ಸರ್ಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಪ್ರತಿಯೊಬ್ಬರು ಲೇಡೀಸು, ಮಕ್ಕಳು ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ನಾನೀಗ ಶಾರ್ಟ್ ಪುಟ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇನ್ನೂ ಜನರು ಬರಬೇಕಾಗಿತ್ತು, ಇಷ್ಟೇ ಜನರು ಬಂದಿದ್ದಾರೆ. ಇನ್ನೂ ಬರಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಬಂದು ಈ ಥರ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ. Thank you. ತುಂಬಾ ಖುಷಿ ಆಗ್ತಾಯಿದೆ ಸರ್. ಯಾಕೆ ಅಂದರೆ ನಾವು ಸ್ಕೂಲ್ ಡೇಸಲ್ಲಿ ಮಾತ್ರ ಆಟ ಆಡ್ತಾ ಇದ್ದಿದ್ದು, ಅದು ಬಿಟ್ಟರೆ ಮನೆಯೊಳಗೆ ಸೀಮಿತ ಆಗಿರ್ತಿದ್ವಿ. ಇವಾಗ ಬಂದು ಈ ಥರ ಒಂದು ಸ್ಪೋರ್ಟ್ಸ್ ಒಂದು ಅರೇಂಜ್ ಮಾಡಿರೋದಕ್ಕೆ ನಮಗೆಲ್ಲ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಕೊತೀನಿ ಸರ್. ಸರ್, ಇದೇ ಥರ ಎಲ್ಲ ಒಂದು ಇದರಲ್ಲಿ ಮುಂದೆ ಮುಂದೆ ಹೋಗ್ತಾ ಅವ್ರು ಎಲ್ಲರೂ ನಮಗೆ ಈ ಥರ ಒಂದೊಂದು ಒಳ್ಳೆ ಒಳ್ಳೆ ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್. ಈ ಥರ ಲೇಡೀಸ್ಗಳು ಮನೇಲಿ ಇರ್ತಾರಲ್ಲ, ಅವ್ರಿಗೆ ಇನ್ನೂ ಬೇರೆ ಬೇರೆ ಥರದಲ್ಲಿ ಎಲ್ಲ ಥರ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್. Thank you.
ಎಲ್ಲ ನೇಚರ್ ಇದ್ದಾರಲ್ಲ, ಎಲ್ಲರಿಗೂ ನೇಚರ್ ಇಷ್ಟ. ಆದ್ರೆ ನೇಚರ್ ಉಳ್ಸೋಕೆ ಏನ್ ಕೆಲಸ ಮಾಡ್ತಾರೆ ಅಲ್ವಾ? ಏನ್ ಮಾಡ್ತೀರಿ ನೇಚರ್ ಉಳ್ಸೋಕೆ ನೀವೆಲ್ಲ? ಎಲ್ ಮಾಡಿದಿರಿ? ನಿಮ್ಮಮ್ಮ ಕಸ ಆಚೆ ಬಿಸಾಕಿದ್ರೆ ನೀವು ಸ್ಟಾಪ್ ಮಾಡ್ತೀರಾ? ಕಸ ಬಿಸಾಕ್ಬಾರ್ದು ಆಚೆ ಅಂತ ಮಾಡಿಸ್ತಾ ಇದೆಯಾ? ನಾನು ಬಂದು ಚೆಕ್ ಮಾಡ್ತೀನಿ ಮನೆಗೆ. ನೇಚರ್ ಇಷ್ಟ ಆದ್ಮೇಲೆ ನೇಚರ್ಗೆ ಏನ್ ಕೊಡ್ತಿದ್ದೀರಿ ನೀವೆಲ್ಲ? ಏನ್ ಡ್ರಾಯಿಂಗ್ ಇದು? ಬೀಚಾ? ಇದೇನಿದು ಡ್ರಾಯಿಂಗ್? ಸಿಕ್ಕಾಪಟ್ಟೆ ಜನ ಬಿಡ್ತಾರೆ, ಏನೋ ಬಣ್ಣ ಇಲ್ಲ. ಇಲ್ಲ ನೋಡು, ಅಲ್ಲೇ ಹಾಕ್ತೀಯ ನೋಡು.
ಯಾವ ಬೆಟ್ಟ?
ಲೈನ್ ಚೇಂಜ್ ಮಾಡಂಗಿಲ್ಲ, ಆಯ್ತಾ? ಇಷ್ಟೇ ರೂಲ್ಸ್.